Hello everyone, ಎಲ್ರಿಗೂ ನಮಸ್ಕಾರ. ಆಫ್ಟರ್ ಲಾಂಗ್ ಟೈಮ್ ನಾನು ನಮ್ಮ ಊರಿಗೆ ಬರ್ತಾ ಇದ್ದೀನಿ. ನನ್ನ ಪಿಕ್ ಮಾಡೋದಕ್ಕೆ ನನ್ನ ತಮ್ಮ ಬಂದಿದ್ದ. ಈ ಒಂದು ವ್ಲಾಗ್ನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಾನು ಏನಕ್ಕೆ ಊರಿಗೆ ಬಂದಿದ್ದೀನಿ ಅಂತ ನಿಮಗೆ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ನಾನು ಊರಿಗೆ ಬಂದು ತುಂಬಾ ದಿನ ಆಗಿತ್ತು and I am so happy.
Welcome back to my YouTube channel Saanvi vlogs. So ನಮ್ಮ ಡ್ಯಾಡಿ ಬರ್ಡೇ, ಸೊ ನಾವು ಒನ್ ಡೇ ಟ್ರಿಪ್ ಥರ ಮಾಡ್ತಾಯಿದ್ದೀವಿ. ಏನೆಲ್ಲ ಆಗಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಬನ್ನಿ. ಆಲ್ರೆಡಿ ಗಾಡಿ ಪೂಜೆ ನಡೀತಾ ಇದೆ. ನಮ್ಮ ಚಿಕ್ಕಮ್ಮ ಗಾಡಿ ಪೂಜೆ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಮ ಅಪ್ಪಾಜಿ ಬರ್ಡೇ. ನಾವೆಲ್ಲರೂ ಒನ್ ಡೇ ಫ್ಯಾಮಿಲಿ ಟ್ರಿಪ್ ಥರ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರ್ ನಮ್ಮ ಡ್ಯಾಡಿ ಬರ್ಡೇನ ನಾವು ಮಂತ್ರಾಲಯದಲ್ಲಿ ಮಾಡಿದ್ವಿ. ಆ್ಯಂಡ್ ಇದಕ್ಕೂ 5 ಇಯರ್ಸ್ ಹಿಂದೆ ನಾವು ಇದೇ ಥರ ಫ್ಯಾಮಿಲಿ ಟ್ರಿಪ್ನ ಹೋಗಿ BR ಹಿಲ್ಸಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಹೊರಡೋದಕ್ಕೂ ಮುಂಚೆ ನಮ್ಮ ಮನೆ ದೇವರ ದರ್ಶನ ಮಾಡಿಕೊಂಡು ಪ್ರಯಾಣ ಎಲ್ಲ ಸುಖಕರವಾಗಿರಲಿ ಅಂತ ಬೇಡ್ಕೊಂಡು ನಾವಲ್ಲಿಂದ ಹೊರಡ್ತಾ ಇದ್ದೀವಿ.
ಹೂವೆಲ್ಲ ಕೊಟ್ಟಿದ್ದಾರೆ ಆ್ಯಂಡ್ ಹಾರ ಕೂಡ ಕೊಟ್ಟಿದ್ದಾರೆ. ಬನ್ನಿ.
ನಾವು ಆನ್ the way cake ತೊಗೋಬೇಕಾಗಿತ್ತು. ಕೇಕೆಲ್ಲ ತೊಗೊಂಡು ಆ್ಯಂಡ್ ನಾವು ಸ್ವಲ್ಪ ದೂರ ಟ್ರಾವೆಲ್ ಮಾಡಬೇಕಾಗಿತ್ತು. ಆ್ಯಂಡ್ ಒನ್ ಮೋರ್ ಥಿಂಗ್, ನಮ್ಮ ಫ್ಯಾಮ್ಲಿಲಿ ಯಾರಿಗೂ ಪೇಸ್ಟ್ರೀಸ್ ಕೇಕ್ಸ್ ಎಲ್ಲ ಲೈಕ್ ಮಾಡಲ್ಲ, ನಾರ್ಮಲ್ ಕೇಕನ್ನೇ ಲೈಕ್ ಮಾಡ್ತಾರೆ. ಸೊ ನಾವು ಅದನ್ನೇ ತೊಗೊಂಡು ನಾವು ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಬೆಂಗಳೂರಿಂದ ಕೂಡ ನೀವೇನಾದರೂ ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡ್ತಿದ್ರ ಅಂದ್ರೆ ಆರಾಮಾಗಿ BR ಹಿಲ್ಸ್ಗೆ ಹೋಗಿ ಬರ್ಬೋದು. ಆ್ಯಂಡ್ ಸುತ್ತಮುತ್ತ ಇರುವಂಥ ಪ್ಲೇಸಸ್ಗಳನ್ನು ಕೂಡ ನೀವು ಕವರಪ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಈ ವೆದರಲ್ಲಂತೂ ಈ ಟೈಮಲ್ಲಿ ಟ್ರಾವೆಲ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಆಲ್ಸೋ ಸೇಫ್ಟಿ ಕೂಡ ಮ್ಯಾಟರ್ಸ್ ಆಗುತ್ತೆ. ಈ ಟೈಮಲ್ಲಿ ನೀರಿರೋಂಥ ಜಾಗಕ್ಕೆಲ್ಲ ನೀವು ಹೋಗ್ತಾ ಇದ್ದೀರಾ ಅಂದರೆ ಆದಷ್ಟು ನೀರಿಂದ ಸ್ವಲ್ಪ ದೂರ ಇದ್ಕೊಂಡು ನೀವು ಅದನ್ನು ನೋಡಿ. ಈ ಟೈಮಲ್ಲಿ ನೀರೆಲ್ಲ ಜಾಸ್ತಿ ಬರ್ತಿರೋದ್ರಿಂದ ತೆಪ್ಪದಲ್ಲಿ ಹೋಗೋದು, ಬೋಟಿಂಗ್ ಹೋಗೋದು ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಮನ್ನೆಲ್ಲ ನಂಬ್ಕೊಂಡು ಒಂದು ಬ್ಯೂಟಿಫುಲ್ ಫ್ಯಾಮಿಲಿ ಇರುತ್ತೆ ಅಂತ ಮರಿಬೇಡಿ. ಫೋಟೋಸ್, ವೀಡಿಯೋಸ್ ತೊಗೊಳ್ಳೋ ಕ್ರೇಜಲ್ಲಿ ನಿಮ್ಮ ಜೀವನನ ಕಳ್ಕೋಬೇಡಿ. ಬೆಳಿಗ್ಗೆ ಎಲ್ಲರೂ ಸ್ವಲ್ಪ ಬೇಗ ಇದ್ದಿದ್ದರಿಂದ ಎಲ್ರಿಗೂ ಜಾಸ್ತಿನೇ ಹಸುವಾಗ್ತಾ ಇತ್ತು. ಅದಕ್ಕೋಸ್ಕರ ಆನ್ the way ಬಿದ್ದಾಂಜನೇಯ ದೇವಸ್ಥಾನದ ಹತ್ರ ಜಾಗ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕುತ್ಕೊಂಡು ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಯಾವಾಗಲೂ ಒಂದು ಫ್ಯಾಮ್ಲಿ ಜೊತೆ ಈ ಥರ ಎಲ್ಲ ಟ್ರಿಪ್ ಹೋಗೋದು, ಈ ಥರ ಮನೇಲೇ ರೆಡಿ ಮಾಡ್ಕೊಂಡು ಬಂದಿರೋ ಊಟನ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾವಿಲ್ಲಿ ತುಂಬಾ ವೆರೈಟೀಸ್ ಇತ್ತು. ದೋಸೆ ಹಾಗೆ ಬಟಾಣಿ ಗ್ರೇವಿ ಸಮಥಿಂಗ್ ಏನೋ, ಹಾಗೆ ಪಲಾವ್, ಪುಳಿಯೋಗರೆ ಇದೆಲ್ಲ ಮಾಡ್ಕೊಂಡು ಬಂದಿದ್ರು. ತುಂಬ ದಿನನೇ ಆಗ್ಬಿಟ್ಟಿತ್ತು ಎಲ್ಲರೂ ಈ ಥರ ಒಟ್ಟಿಗೆ ಸೇರಿ ಎಲ್ಲಾದರೂ ಹೊರಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿ. And I was so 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 happy. ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದರು. ಲೈಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ಮೇಲೆ ಅಲ್ಲೇ ಬಿದ್ದಾಂಜನೇಯ ಟೆಂಪಲಲ್ಲಿ ಹೋಗಿ ದರ್ಶನನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ.
ಹಾಂ ಮಮ್ಮಿ, ನೋಡಿದೆ ನೋಡಿದೆ.
ಅದು ಇಲ್ಲಿ ಕಿಮ್ಮುಳ ರಾಕ್ಷಸನ ತಪಸ್ ಮಾಡ್ತಿರೋ ವಶಿಷ್ಠ ಮಹರ್ಷಿಗಳು ತಪಸ್ ಮಾಡ್ತಿರಂತೆ ಇಲ್ಲಿ ಇಲ್ಲಿ ಬೆಟ್ಟದ ಮೇಲೆ. ಈ ಕಿಮ್ಮುಳ ರಾಕ್ಷಸನ ತಪಸ್ನೆಲ್ಲ ಭಂಗ ಮಾಡ್ತಿದ್ರಂತೆ. ಆವಾಗ ಶ್ರೀರಾಮಚಂದ್ರ ಕೂತು ತಪಸ್ ಮಾಡಿದಾಗ ಶ್ರೀರಾಮ್ ಜೊತೆಲಿ ಆಂಜನೇಯ ಬಂದ್ರಂತೆ. ಆವಾಗ ಶ್ರೀರಾಮ್ ಕಿಮ್ಮುಳ ರಾಕ್ಷಸನ ಸಂಹಾರ ಮಾಡ್ಬಿಟ್ಟು ಶ್ರೀರಾಮಚಂದ್ರ ತನ್ನ ಬ್ಲೇರಂಗನ್ ಬಿಟ್ಬಿಟ್ಟು ನೀವು ಯಾವಾಗ ಕರಿತೀರ ಅವಾಗ ಬರ್ತೀನಿ ಅಂದ್ಬಿಟ್ಟು ಇಲ್ಲಿ ವಿಶ್ರಾಂತಿಗೋಸ್ಕರ ಮಲಗಿರೋದಲ್ಲಿ. ಅವ್ರು ಕರೆಯಿಲ್ಲ, ಇರೋನಿಲ್ಲ, ಇಲ್ಲೇ ನೆಲಗೂಡಿರೋದು. ಇದು ಪ್ರತಿ ಶನಿ ಶನಿವಾರ ಪೂಜೆ ಇರ್ತದೆ ಇಲ್ಲಿ, ಬೆಳಿಗ್ಗೆ 6:30ರಿಂದ ಸಂಜೆ 7 ಗಂಟೆ ಗಂಟು.
ಕೇಳಿಸ್ಕೊಂಡ್ರಲ್ಲ, ಒಂದೊಂದು ದೇವಸ್ಥಾನಕ್ಕೂ ಒಂದೊಂದೇ ಆದಂಥ ವಿಶೇಷತೆ ಇರುತ್ತೆ.
ತಾತ ಮೊಮ್ಮಗಳು.
ಆ್ಯಂಡ್ ಇದೇ ಫಸ್ಟ್ ಟೈಮ್ ಕೂಡ ನಾವು ಅಲ್ಲಿ ಟೆಂಪಲ್ನ ವಿಸಿಟ್ ಮಾಡಿದ್ದು. ಹಾಗೆ ಇವಾಗ ನಮ್ಮ journey begins to BR Hills Belagi ರಂಗನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದೇನು ಫಸ್ಟ್ ಟೈಮ್ ಅಲ್ಲ, ತುಂಬ ಟೈಮ್ ನಾನು ನನ್ನ ಫ್ಯಾಮಿಲಿ ಜೊತೆ ನಾವು BR ಹಿಲ್ಸ್ನ ವಿಸಿಟ್ ಮಾಡಿದ್ವಿ. On the way ghat section ಆಗಿರೋದ್ರಿಂದ ಪಾಪಗೆ ಸ್ವಲ್ಪ ವಾಮಿಟಿಂಗ್ ಎಲ್ಲ ಆಯಿತು. ಆ್ಯಂಡ್ ಡ್ಯಾಡಿ ಬಟ್ಟೆ ಮೇಲೆಲ್ಲ ವಾಮಿಟ್ ಮಾಡಿದ್ಲು. ಆ ತಾತ ಮೊಮ್ಮಗಳು ಬಾಂಡಿಂಗ್ ನೋಡೋದೇ ಒಂದು ಖುಷಿ. ಫೈನಲಿ ನಾವಿನ್ನೇನು ರೀಚ್ ಆಗ್ತಿದ್ದೀವಿ ಅಂತ ಅನ್ನೋವಾಗ ಗೋವಿಂದನ್ ಕೂಡ ಕರೆದ್ವಿ.
ದೇವ್ರ ದರ್ಶನ ಮಾಡಬೇಕು, ಸಿಕ್ಕಾಪಟ್ಟೆ ಚಳಿ ಇದೆ. ಹೋಗೋಣ.
ಗೋವಿಂದ ನಾರಾಯಣ ನಿನ್ನ ಕಾಪಾಡಪ್ಪ, ಗೋವಿಂದ ನಾರಾಯಣ ಗೋವಿಂದ ಕಾಪಾಡಪ್ಪ ಪರಮಾತ್ಮ. ನೋಡಿ ಈಗ ನನ್ನ ಕೈ ಮರೆಯದ್ದ ಈಗ ನೋಡಿ ಅವ್ನು ಚೆನ್ನಾಗಿ ಫೋಟೋ.
ಪಿಂಕು.
ಅಲ್ಲಿಂದ.
ಇಲ್ಲಿ ಇವಾಗ ಕೇಕ್ ಕಟ್ ಮಾಡೋ ಟೈಮ್. ಈ ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಒಂದು 5 ಇಯರ್ಸ್ ಬ್ಯಾಕ್ ಇದೇ ಜಾಗದಲ್ಲಿ ಬಂದು ನಾವು ಕೇಕ್ನ ಕಟ್ ಮಾಡಿಸಿದ್ದು. ಸೊ ಅದೊಂದು ಮೆಮೊರಿನ ನಾವು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. Birthday to you, happy birthday to you, happy birthday. ಆಗುತ್ತಾ?
ನೋಡಲ್ಲಿ ಮುಟ್ಟಿದ ತಕ್ಷಣ ಫೋಲ್ಡ್ ಆಗತ್ತೆ.
ಓ,
ಈಕೆ ಮುಟ್ಟದ ಮುನಿ ಸೊಪ್ಪು ನೋಡಲ್ಲಿ ಹಿಂಗೆ ಮುದ್ರಕತ್ತದೆ ಹಿಂಗೆ. ಅಲ್ಲಿ ಹಿಂಗೆ ಮುಟ್ಟಿದ್ರೆ ಫೋಲ್ಡ್ ಆಗೈತದೆ.
ಫೋಲ್ಡ್ ಆಗ್ತಾ ಇದೆ,
ಅದೇ ಮುಟ್ಟದ ಮುನಿ ಸೊಪ್ಪು.
ನೀವೆಲ್ಲರೂ ಔಟ್ಡೋರಲ್ಲಿ ಹೋಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಬಟ್ ಸೆಲೆಬ್ರೇಷನ್ಸ್ ಎಲ್ಲ ಮುಗಿದ್ಮೇಲೆ ಆ ಜಾಗನ ಕ್ಲೀನಾಗಿ ನೀಟ್ ಮಾಡಿ ಬರೋಂಥ ರೆಸ್ಪಾನ್ಸಿಬಿಲಿಟಿ ಕೂಡ ತೊಗೊಂಡಿರ್ಬೇಕಾಗತ್ತೆ. ನಾವು ಕೂಡ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಅಲ್ಲಿದ್ದಂಥ ಟಿಶ್ಯೂಸ್ ಆಗಿರ್ಬೋದು, ಪಾರ್ಟಿ ಪಾಪ್ ಆಗಿರ್ಬೋದು, ಕೆಲವೊಂದಷ್ಟು ಐಟಮ್ಸ್ಗಳು ನಾವು ಏನು ಚೆಲ್ಲಿದ್ವಿ ಅದನ್ನೆಲ್ಲ ನಾವು ತೊಗೊಂಡ್ವಿ ರಿಟರ್ನ್. ಸೊ ನೀವೆಲ್ಲರೂ ಕೂಡ ಇದೇ ರೀತಿ ಫಾಲೋ ಮಾಡಿ, ಆದಷ್ಟು ಪರಿಸರನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡೋಣ.
ತಿರ್ತೀನಿ ಎಲ್ಲರೂ ಎಲ್ಲ ಎಲ್ಲ ಅಡುಗ ಹಿಂಗ ಸ್ಟೆಪ್ ಅಲ್ಲಿ ಸ್ಟೆಪ್ ಅಲ್ಲಿ ಹಿಂಗ ಏನೋ.
ನೋಡಿದ್ರಲ್ಲ, ತುಂಬ ಖುಷಿ, ತುಂಬ ಎಂಜಾಯ್ಮೆಂಟ್. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ದರ್ಗಾ ಕಡೆ ಹೊರಟ್ವಿ. ಯಾಕಂದರೆ ಗಗನ್ ಚುಕ್ಕಿ ಹಾಗೆ ಬರ ಚುಕ್ಕಿನ ಹೋಗಿ ನೋಡೋದ ಅಂತ. ಲಿಟ್ರಲಿ ಅದೊಂದು ಆಡಿಯೋ ಸೌಂಡ್ ಹಾಕ್ತೀನಿ, ನೀವೇ ಕೇಳಿಸ್ಕೊಳ್ಳಿ.
ಇದು ಹಣ್ಣಿಂದ ಏನ್ ಮಾಡ್ತಾರಮ್ಮ?
ಹಕ್ಕಿ ಪಕ್ಷಿಗಳು ತಿಂತಾವ್ ನೋಡಿಲಿ, ಹಿಂಗ್ ಹಿಂಗ್ ಮಾಡ್ಬಿಡ್ತಾವ.
ಎಲ್ಲಿ ಹಾಕ್ರಿ. Last but not the least, Shimshadri ಮಾರಮ್ಮಗೆ ಬಂದಿದ್ದೀವಿ. ಇವತ್ತಿನ ಒನ್ ಡೇ ಟ್ರಿಪ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ please don't forget to like, share and subscribe to my YouTube channel. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. Until then, thank you so much for watching. Bye bye.